ಯಾರೆಲ್ಲ ಹೊಸಬರಿದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಈಗ ಹೊಸದು ಒಂದು ಕಾಮಿಡಿ ಕಿಲಾಡಿ ನಾನು ಬಿಡ್ತಾ ಇದ್ದೀನಿ. ಇಡುವೆ ನೋಡಿ, ಪೂರ್ತಿ ಪೂರ್ತಿ ಇಡುವೆ ನೋಡಿ. ಸದ್ಯಕ್ಕೆ ಮುಂದಿನ ಇಡುವೆದಲ್ಲಿ ಕಾಮಿಡಿ ಬರ್ತಾ ಇದೆ. ಈಗೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಈಗ ಒಂದೇ ಒಬ್ಬರು ಹೇಳಿದ್ದರು ಹುಡುಗಿ ಹುಡುಕ್ಯಾಡ್ರಿ ಅಂತೇಳಿ. ಹುಡುಕ್ಯಾಡಿ ಬಂದೆ, ನೋಡೋಣ ಮುಂದಿನ ಕತೆ ಕೇಳಿಕೊಂಡು ಮಾತಾಡ್ಕೊಂಡು ಬಂದೆ. ನೋಡೋಣ ಮುಂದಿನ ಕತೆ. ಅವರು ಫೋನ್ ಬರೋ ತನಕ ವೇಟ್ ಮಾಡೋಣ ಅಷ್ಟೇ. ಓಕೆ, ಫೋನ್ ಬಂತಲ್ಲ, ಯಾರ್ದು?
ಅಲ್ಲಲ್ಲ.
ಹಲೋ, ಯಾರು ನೀವಾ? ಹಾಂ, ಅದೇ ಹುಡುಗಿಗೆ ಹುಡುಕ್ಯಾಡಿದ್ದೀನಿ ರೀ. ಓಕೆ ಅಂದಾರ. ಮತ್ತು ಆದರೆ ಹುಡುಗ ಬೆಳಗಿರ್ಬೇಕಂತಂತ ಇದ್ದಾರೆ ನೋಡಿ ಅವರು. ಹುಡುಗಿ ಓಕೆ, ಹುಡುಗ ಬೆಳಗಿರ್ಬೇಕಂತಂತ ಇದ್ದಾರೆ. ಹೌದಾ? ಬೆಳಗಿಲ್ಲ, ಕರಗಿದ್ದಾನ? ಹಂಗಿದ್ರೆ ನಿಮ್ಮ
ನಿನ್ಗೆ ಒಳ್ಳೇದ್ ಮಾಡ್ತದ.
ನಮ್ಮ ದೋಸ್ತನ ಹತ್ರ ಬಂದಿದ್ದೀವಿ ಇವತ್ತ. ನೋಡಿ, ಚಡ್ಡಿ ದೋಸ್ತ ಇವನು, ನಮ್ಮ ಹಳೆ ದೋಸ್ತ, ಫಸ್ಟ್ ನಂಬರ್ ಒನ್ ಇವನೇ ಪ ದೋಸ್ತ. ಪಕ್ಕದ ಮನೆಯವನು ದೋಸ್ತ, ಒಂದು ಕಡೆಗೆ ಸಂಬಂಧಿಕ, ಈ ರೀತಿ ಎಲ್ಲ ರೀತಿ ಇದ್ದಾನೆ ನಮ್ಮ ಜೊತೆಗೆ.
ಹಾಂ, ಸ್ಟೈಲ್ ಮಾಡಿ, ಸ್ಟೈಲ್ ಮಾಡಿ, ಹ್ಞೂ, ಸ್ಟೈಲ್ ಮಾಡಿ.
ಅಲ್ಲೇ ನಿಂತಪ್ಪ.
ಕೇಳಿ ಕೇಳಿ ನಡೀತದಲ್ಲಿ.
ಅಣ್ಣ, ಬಸ್ ಯಾಕೆ ಬಸ್ ಸ್ಟ್ಯಾಂಡ್ನಾಗ ನಿಂದಿರ್ತಾವ?
ಕುಂದ್ರಲಕ್ ಬರ್ಲಲ್ಲ, ಅದಕ್ಕೆ ನಿಂದಿರ್ತಾವ.
ನಿನ್ಗೆ ಒಳ್ಳೇದ್ ಮಾಡ್ತದ.
ಹೇಳ್ಬೇಕು.
ಅದು ಮಾತಾಡೋದವ್ರು ಏನ್ರ ತುಂಬ್ತಾರ.
ತೆಗಿ.